ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ನಿರ್ಮಲಾ ಚಿತ್ರಮಂದಿರದ ಆವರಣದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ರಾಮನಗರ, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮಾಗಡಿ, ಒಕ್ಕಲಿಗರ ಸಂಘದ ದಂತ ಮಹಾವಿದ್ಯಾಲಯ ಹಾಗೂ ರೋಟರಿ ಮಾಗಡಿ ಸೆಂಟ್ರಲ್ನ ಸಹಯೋಗದಲ್ಲಿ ಸರ್ಕಾರದ ದಂತಭಾಗ್ಯ ಯೋಜನೆಯಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಉಚಿತ ಕೃತಕ ದಂತ ಪಂಕ್ತಿ ಜೋಡಣಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಬಾಯಿ ಆರೋಗ್ಯ ಕಾರ್ಯಕ್ರಮದ ಉಪನಿರ್ದೇಶಕ ಡಾಕ್ಟರ್ ಡಿ ಮಂಜುನಾಥ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಜ್ಞಾನಪ್ರಕಾಶ್, ಒಕ್ಕಲಿಗರ ಸಂಘದ ದಂತ ಮಹಾವಿದ್ಯಾಲಯದ ಎಚ್ಒಡಿ ಡಾಕ್ಟರ್ ಅನುಪಮಾ, ಸರ್ಕಾರಿ ಆಸ್ಪತ್ರೆಯ ದಂತ ವೈದ್ಯರುಗಳಾದ doctor Manjula, doctor Vishwanath, Rotary Magadi ಸೆಂಟ್ರಲ್ನ ಮಾಜಿ ಅಧ್ಯಕ್ಷ ಪ್ರಭಾಕರ್, ಹಾಲಿ ಕಾರ್ಯದರ್ಶಿ ಮೋಹನ್, ಕಲ್ಪನಾ ಶಿವಣ್ಣ, ಆರೋಗ್ಯ ಇಲಾಖೆಯ ರಂಗನಾಥ್ ರವರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವದನ ಬೇಡುವೆ ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕವಾಹನ ಮುನಿಜನ ಪ್ರೇಮ ಮೂಷಿಕವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರವನೆಲ್ಲ ಹುರಿಗೊಳಿಸಿ ಹಚ್ಚೇವು ಕನ್ನಡದ ದೀಪ.
ಭಾಗ್ಯ ಯೋಜನೆ ಅಂತ ಹೇಳ್ಬಿಟ್ಟು ಇದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಇಸ್ವಿನಲ್ಲಿ ಚಾಲನೆ ಬಂತು. ಬಟ್ ಅದು ಸ್ಲೋ ಆಗಿ ಟೇಕಪ್ ಆಯಿತು. ಸ್ಟಾರ್ಟಿಂಗ್ ನಲ್ಲಿ ಅಷ್ಟು ಪ್ರಚಾರ ಇರಲಿಲ್ಲ, ಆಮೇಲೆ ಸಮನ್ವಯತೆ ಕೊರತೆ ಇತ್ತು. ಬಟ್ ಅದಾದ್ಮೇಲೆ ಪ್ರತಿ ವರ್ಷನೂ ಸ್ವಲ್ಪ ಹೆಚ್ಚಿಗೆ ಒಳ್ಳೆ ಒಳ್ಳೆ ರೀತಿನಲ್ಲಿ ಉತ್ತಮ ಆಗ್ತಾನೆ ಇದೆ. ಬಟ್ ಈ ರೀತಿಯಾಗಿ ನಾವು ಕ್ಯಾಂಪ್ ಮುಖಾಂತರ ದೊಡ್ಡದಾಗಿ ಮಾಡಿದಾಗಲೇ ಅದಕ್ಕೆ ಹೆಚ್ಚಿಗೆ ಪ್ರಚಾರ ಸಿಗೋದು. ಸೊ ಯೂಶಲಿ ಏನಪ್ಪಾ ಅಂತಂದ್ರೆ ನಾವು ಪೇಷಂಟ್ಸ್ ನ ಹಾಸ್ಪಿಟಲ್ಸ್ ಅಲ್ಲಿ ಐಡೆಂಟಿಫೈ ಮಾಡ್ತೀವಿ, ಅವ್ರಿಗೆ ರೆಫರಲ್ ಮಾಡ್ತೀವಿ. ಡೆಂಟಲ್ ಕಾಲೇಜ್ ಒಂದು ಐಡೆಂಟಿಫೈ ಮಾಡಿ ಅಲ್ಲಿ ಹೋಗಿ ಚಿಕಿತ್ಸೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಬಟ್ ನಿಮ್ಗಳಿಗೆ ಒಂದ್ಸರಿ ಅದು ಚಿಕಿತ್ಸೆ ತಗೋಬೇಕಾದ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿವಸ ಬೇಕಾಗುತ್ತೆ. ಆಮೇಲೆ ಕನಿಷ್ಠ ಅಂದ್ರೆ ಒಂದು ಐದರಿಂದ ಆರು ಬಾರಿ ಆದ್ರೂ ನೀವು ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ. ಸೊ ಅದನ್ನ ನಾವು ಈ ತರ ಕ್ಯಾಂಪ್ ಮುಖಾಂತರ ಮಾಡಿದಾಗ ನೋಡಿ, ನಿಮ್ಗೆ ಬರೀ ಮೂರೇ ದಿವಸದಲ್ಲಿ ಚಿಕಿತ್ಸೆ ಸಿಕ್ಕಿದೆ. ಆಮೇಲೆ ಹೆಚ್ಚಿನ ಫಲಾನುಭವಿಗಳಿಗೆ ಯೂಶಲಿ ಒಂದು ಎರಡು ನಾಲ್ಕು ಕೇಸ್ ಅಂತ ರೆಫರ್ ಮಾಡ್ತೀವಿ. ಬಟ್ ಇಲ್ಲಿ ಒಂದೇ ಸಲ ಐವತ್ತು ಜನಕ್ಕೆ ಚಿಕಿತ್ಸೆ ಸಿಕ್ಕಿರೋದು ಬಹಳ ಸಂತೋಷ ಆಗ್ತಾ ಇದೆ. ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ನೀವು ಫಲಾನುಭವಿಗಳು ಆಲ್ರೆಡಿ ನೀವು ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ನೀವು ಇನ್ನೂ ಹೆಚ್ಚಿಗೆ ಪ್ರಚಾರ ಕೊಡಬೇಕು. ನಿಮ್ಮ ಹಳ್ಳಿಗಳಲ್ಲಾಗ್ಬೋದು, ನಿಮ್ಮ ಮನೆಯಲ್ಲಾಗ್ಬೋದು, ಯಾರಿದ್ದಾರೆ ಅವ್ರಿಗೂ ಈ ತರ ಯೋಜನೆಯನ್ನ ತಿಳಿಸ್ಕೊಡಿ. ಬೇರೆಯವ್ರಿಗೆ ಈ ತರ ಇದೆ, ಗೌರ್ಮೆಂಟ್ ಇಂದ ಉಚಿತ ಸೌಲಭ್ಯ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಿ. ಅವರು ಕೂಡ ಈ ತರ ಪ್ರಯೋಜನ ಪಡ್ಕೊಳ್ಳಿ. ಆಮೇಲೆ ಈ ಕೊಟ್ಟಿರೋಂಥ ಸೆಟ್ನ ಬಹಳ ಹುಷಾರಾಗಿ ಕಾಪಾಡ್ಕೊಳ್ಳಿ. ಯಾಕಂದ್ರೆ ಫ್ರೀಯಾಗಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಅದನ್ನ ಎಲ್ಲೋ ಕಳ್ದಾಕೊಳ್ಳೋದು ಒಡೆದಾಕೊಳ್ಳೋದು ಮಾಡಬೇಡಿ. ಮತ್ತೆ ಮಾಡ್ಕೊಂಡು ಮತ್ತೆ ಫ್ರೀಯಾಗಿ ಕೊಡೋದಿಲ್ಲ. ಯಾಕಂದ್ರೆ ಅದಕ್ಕೆ ಮಿನಿಮಮ್ ಐದು ವರ್ಷ ಇರುತ್ತೆ. ಐದು ವರ್ಷ ಆದ ನಂತರನೇ ನಾವು ಮತ್ತೆ ಇನ್ನೊಂದ್ಸರಿ ನೀವು ನೀವು ತಗೋಬಹುದು. ಜೊತೆ ಅದು ಹುಷಾರಾಗಿ ಇಟ್ಕೊಂಡ್ರೆ ಕನಿಷ್ಠ ಹತ್ತು ವರ್ಷ ಬಾಳಿಕೆ ಬರುತ್ತೆ. ಸೊ ಅದನ್ನ ಯಾವ ತರ ಉಪಯೋಗಿಸ್ಬೇಕು, ಯಾವ ತರ ಹುಷಾರಾಗಿ ಕಾಪಾಡಬೇಕು ಅನ್ನೋದು ಆಲ್ರೆಡಿ ನಮ್ಮ ಕಾಲೇಜ್ನವರು ಮತ್ತೆ ಡಾಕ್ಟರ್ಸ್ ನಿಮ್ಗೆ ಹೇಳಿರ್ತಾರೆ ಇನ್ಸ್ಟ್ರಕ್ಷನ್ಸ್. ಇನ್ನೊಮ್ಮೆ ಬೇಕಿದ್ರೆ ಕೇಳಿ ತಿಳ್ಕೊಳ್ಳಿ. ಅದನ್ನ ಹುಷಾರವಾಗಿ ಜೋಪಾನವಾಗಿ ಕಾಪಾಡ್ಕೊಳ್ಳಿ.
ಟೀಮ್ ಒಕ್ಕಲಿಗರ ಸಂಘ ಮಹಾವಿದ್ಯಾಲಯದಿಂದ ಬಂದು ನಿಮಗೆ ಹಲ್ಲುಗಳನ್ನು ಜೋಡ್ಕೊಡ್ತೀವಿ. ಅದ್ರ ಹಿಂದೆ ಆಗಿರೋ ಕೆಲಸನೂ ತುಂಬಾ ಇದೆ. ಆ, ಅಲ್ಲಿ ದಿನ ರಾತ್ರಿ ಅಂತ ನೋಡಿದೆ, ನಮ್ಮ ಸ್ಟೂಡೆಂಟ್ಸ್ ಆಗಲಿ, ನಮ್ಮ ಸ್ಟಾಫು, ನಾನು ಎಲ್ಲ ಕೂತ್ಕೊಂಡು ಮಾಡಿರುವ ಪರಿಶ್ರಮ ಪಟ್ಟಿರುವ ಈ ಹಲ್ಲುಗಳನ್ನು ಜೋಪಾನವಾಗಿ ಇಟ್ಕೋಬೇಕು ಅಂತ ಬೇಡ್ಕೋತೀನಿ. ಮತ್ತು ನಿಮ್ಮ ಹಲ್ಲುಗಳನ್ನ ಹೇಗೆ ಇಟ್ಕೋಬೇಕು ಅನ್ನೋದು, ಹೆಂಗೆ ನೀವು ಆ, ಅದನ್ನ ಕಾಪಾಡ್ಕೋಬೇಕು, ಅದನ್ನ ಬರ್ದಿದ್ದೀವಿ, ಪಾಯಿಂಟ್ಸ್ಗಳಾಗಿ ಬರೆದು ನಿಮ್ಮ ಕೈ ಕೊಟ್ಟಿದ್ದೀವಿ. ಅದನ್ನ ಓದಿ ನೀವು ಅದೇ ಪ್ರಕಾರವಾಗಿ ಅದನ್ನ ಉಪಯೋಗಿಸ್ಬೇಕು. ಹಾಗೂ ನನಗೆ ನಮಗೆ ಈ ತರ ಒಂದು ಅವಕಾಶ ಕೊಟ್ಟಿರುವ ಆ, ಮಾಗಡಿಯವರ ಕುಟುಂಬ ಇಲಾಖೆಯವರಿಗೂ ಹಾಗೂ ದಂತಭಾಗ್ಯ ಯೋಜನೆ ಮತ್ತು ರೋಟರಿ ಅವರಿಗೂ ಆ, ಧನ್ಯವಾದಗಳು.
ಹಲ್ಲಿನ ಆರೋಗ್ಯವೂ ಸಹ ದೇಹದ ಆರೋಗ್ಯ ನೀವು ಚೆನ್ನಾಗಿಟ್ಕೋಬೇಕು ಅಂದ್ರೆ ಹೊಟ್ಟೆಯ ಆರೋಗ್ಯ ಚೆನ್ನಾಗಿರ್ಬೇಕು, ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕು. ಮತ್ತೆ ತಲೆ, ತುಂಬಾ ಜನಕ್ಕೆ ತಲೆನೋವು ಬರ್ತಾ ಇರುತ್ತೆ, ಆದ್ರೆ ಹಲ್ಲು ಉಳುಕಾಗಿರುತ್ತೆ, ಅದನ್ನ ಸರಿಪಡಿಸ್ಕೊಂಡೇ ಇರೋದಿಲ್ಲ. ಹಲ್ಲು ಉಳುಕಾಗಿದ್ರು ಸಹ ತಲೆನೋವು ಅದಕ್ಕೂ ಸಂಬಂಧ ಇರ್ತದೆ. ನಾವ್ ಇನ್ನೇನೇನೋ ಮಾಡಿ ಮಾತ್ರೆಗಳು ಅದು ಇದು ನುಂಗ್ತಾ ಇರ್ತೀವಿ. ಸೊ ಹಾಗಾಗಿ ಹಲ್ಲಿನ ಆರೋಗ್ಯ ತುಂಬಾ ತುಂಬಾ ಇಂಪಾರ್ಟೆಂಟು. ಅದನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತೆ ಏನ್ ಇವಾಗ ನೀವು ಕೃತಕ ದಂತಗಳನ್ನ ತಗೊಂಡಿದ್ದೀರೋ ಅದನ್ನ ನೀಟಾಗಿ ದಿನನಿತ್ಯ ಕ್ಲೀನ್ ಅದು ಹೇಗೆ ಹೇಳ್ತೀರೋ ಆ ಥರ ಉಪಯೋಗಿಸಿ. ಎತ್ತಾಕಿದ್ರೆ ಒಡೆದೋಗುತ್ತೆ. ಹಾಗಾಗಿ ಗಾಜಿನ ವಸ್ತುನ ಹೇಗೆ ನೋಡ್ಕೋತೀರೋ ಅದೇ ರೀತಿ ಆ, ನೀವು ಅದನ್ನ ಬಳಸಬೇಕು. ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಆ, ಹತ್ತೆರಡು ವರ್ಷ ಆದ್ರೂ ಬರುತ್ತೆ. ಆ, ಅಮ್ಮ ಹದಿನಾಲ್ಕು ವರ್ಷ ಬಳಸಿದ್ದಾರೆ ನನ್ನ ತಾಯಿ. ಸೊ ಹಾಗಾಗಿ ನಾನು ಅಂತೀನಿ, ಅದನ್ನ ಸರಿಯಾಗಿ ನೀವು ಬಳಸ್ಕೊಂಡ್ರೆ ಹನ್ನೆರಡರಿಂದ ಹದಿನಾಲ್ಕು ವರ್ಷ ಖಂಡಿತ ಬರುತ್ತೆ ಅಂತ ಹೇಳ್ತಾ ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ.
ಭಾಗ್ಯ ಅಂದ್ರೆ ನಮ್ಮಲ್ಲಿ ಏನು ಈಗ ರಾಷ್ಟ್ರೀಯ ಕಾರ್ಯಕ್ರಮಗಳು ನಲವತ್ತೆಂಟು ರಾಷ್ಟ್ರೀಯ ಕಾರ್ಯಕ್ರಮಗಳು ಇದೆಯೋ ಅದೇ ರೀತಿ ಇದು ಒಂದು ಸಹ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮವಾಗಿರ್ತದೆ. ಸೊ ಈ ರಾಷ್ಟ್ರೀಯ ಕಾರ್ಯಕ್ರಮದಲ್ಲಿ ಮೊದಲಿಗೆ ನಮ್ಮ ಮಂಜುಳಾ ಮೇಡಮ್ಗೆ ಒಂದು thanks ಹೇಳಬೇಕು. ಇನ್ನೊಬ್ಬರಾದಂಥ ಇವರ ಸಹೋದ್ಯೋಗಿ ಡಾಕ್ಟರ್ ವಿಶ್ವನಾಥ್ ಇಬ್ಬರು ಸಹ ನಮ್ಮ ಮಾಗಡಿ ತಾಲೂಕಿನಲ್ಲಿ ದಂತಕ್ಕೆ ಸಂಬಂಧಪಟ್ಟಂಗೆ ಒಂದು ಕ್ರಾಂತಿನೇ ಸಹ ಒಂದು ಮೂರು ಸಾವಿರ ಅಂತ ಹೇಳೋದ್ರೊಳಗೆ ಅಚ್ಚರಿ ಇಲ್ಲ. ಹಿಂದೆ ದಂತಕ್ಕೆ ಅಂತಂದ್ರೆ ಮಾಗಡಿ ತಾಲೂಕು ಹಾಸ್ಪಿಟಲ್ಗೆ ಯಾರು ಬರ್ತಿರ್ಲಿಲ್ಲ. ದಂತ ಅಂದ್ರೆ ಅಲ್ಲಿ ಕೀಳ್ತಾರೆ ಅಷ್ಟೇ, ಒಂದು ಅಲ್ಲಿ ಕೀಳ್ತಾರೆ ಹೊರಟೋಗೋರು, ಅದೇ ಅಷ್ಟೇ ಬೇಡ ಅಂತ. ಈಗ ಎಲ್ಲಾ ರೀತಿಯಲ್ಲೂ ನಮ್ಮಲ್ಲಿ ಅವರು ಇರ್ಬೋದು, ವಿಶ್ವನಾಥ್ ಒಂದು ಸ್ಪೆಷಾಲಿಟಿ, ಮೇಡಮ್ ಒಂದು ಮ್ಯಾಕ್ಸಿಲೋ ಫೇಶಿಯಲ್ ಸರ್ಜರಿ ಮಾಡಿದ್ದಾರೆ, ಇವರು ಸ್ಪೆಷಾಲಿಟಿ ಇದ್ದಾರೆ. ಸೊ ಈ ಸ್ಪೆಷಾಲಿಟಿನ ನಮ್ಮ ಮಾಗಡಿ ತಾಲೂಕಿನಾದ್ಯಂತ ಎಲ್ಲರೂ ಜನತೆ, ಎಲ್ಲ ಜನತೆಗಳು ಸಹ ಸದುಪಯೋಗಿಸ್ಕೊಂಡು ಸದುಪಯೋಗ ಮಾಡಿಕೊಂಡು ಈ ದಂತಭಾಗ್ಯ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಉಚಿತವಾದ ಒಂದು ಸೇವೆಯನ್ನು ಪಡ್ಕೋಬೇಕು.
ಮೊದಲನೇದಾಗಿ ಈ ಒಂದು ಶಿಬಿರವನ್ನ ಅತ್ಯಂತ ಯಶಸ್ವಿಯಾಗಿ ಆಯೋಜಿಸ್ ಆಯೋಜನೆ ಮಾಡಿ ಅದರಲ್ಲಿ ಭರ್ತಿ ಅರ್ಧ ಸೆಂಚುರಿ ಅಂದರೆ ಐವತ್ತು ಜನ ಫಲಾನುಭವಿಗಳನ್ನ ಗುರುತಿಸಿ ಅವರಿಗೆ ಒಂದು ದಂತಭಾಗ್ಯ ಯೋಜನೆಯ ಫಲವನ್ನ ದೊರಕಿಸಿಕೊಟ್ಟಂತ ಡಾಕ್ಟರ್ ಮಂಜುಳಾ ಮತ್ತು ಡಾಕ್ಟರ್ ವಿಶ್ವನಾಥ್ ಮತ್ತು ಇವರ ತಂಡ, ಇವರೆಲ್ಲರಿಗೂ ನಾನು ಆ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಸಾರಿ ಐವತ್ತಾಗಿದೆ, ಮುಂದಿನ ಸಾರಿ ಅದು ನೂರಾಗಲಿ. ಈ ಸಾರಿ ಅರ್ಧ ಸೆಂಚುರಿ ಆಗಿದೆ, ಮುಂದಿನ ಸಾರಿ ಅದು ಒಂದು ಪೂರ್ತಿ ಸೆಂಚುರಿ ಆಗಲಿ ಅಂತ ಆಶಿಸ್ತಾ, ಬಾಯಿಯ ಆರೋಗ್ಯ ನಾವು ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯ ಅಂದ್ರೆ, ಅದು ನಾವು ಮಾತಾಡೋದಿರ್ಬೋದು ಅಥವಾ ಅದನ್ನ ಒಳಗಡೆ ಅನ್ನನಾಳ, ಜಠರ, ಕರುಳು ಎಲ್ಲದರ ಆರೋಗ್ಯ ಶುರುವಾಗದೆ ನಾವು ಆರೋಗ್ಯ ನಮ್ಮ ಓರಲ್ ಹೆಲ್ತ್ ಅಥವಾ ಬಾಯಿ ಆರೋಗ್ಯನ ಕಾಪಾಡ್ಕೊಳ್ಳೋದ್ರ ಮುಖಾಂತರ. ಸೊ ಓರಲ್ ಹೆಲ್ತ್ ಅಥವಾ ಬಾಯಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಹಲ್ಲುಗಳು ಗಟ್ಟಿಮುಟ್ಟಾಗಿ ಆರೋಗ್ಯಪೂರ್ಣವಾಗಿರ್ಬೇಕು. ಸೊ ಹಲ್ಲು ತೊಂದರೆ ಅಂತಂದ್ರೆ ಬರೀ ಹಲ್ಲು ಹಲ್ಲು ಕೀಳೋದು ಅಷ್ಟೇ ಅಲ್ಲ, ನಲವತ್ತೈದು ಐವತ್ತು ವರ್ಷ ಆದ್ಮೇಲೆ ಹಲವಾರು ಥರದ ತೊಂದರೆಗಳು ಬರ್ತವೆ. ಹಲವಾರು ದುರಭ್ಯಾಸಗಳನ್ನ ಈ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಜನಗಳು ಬೆಳೆಸ್ಕೊಳ್ಳೋದ್ರಿಂದ ಹಲವಾರು ರೀತಿಯ ಹಲ್ಲಿನ ಸಮಸ್ಯೆಗಳು ಆ, ಉಂಟಾಗ್ತವೆ. ಈ ಒಂದು ಶಿಬಿರದಲ್ಲಿ ಆ, ಕೃತಕ ದಂತ ಜೋಡಣೆ ಏನಿದೆ ಅದನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ ನಮ್ಮ ವೈದ್ಯ ತಂಡ ಮತ್ತೆ ನಮ್ಮ ಆ, ಒಕ್ಕಲಿಗರ ಸಂಘ, ಆ, ಮಹಾ ಡೆಂಟಲ್ ಕಾಲೇಜವರು.
ಪ್ರಪಂಚಾದ್ಯಂತ ಸುಮಾರು ಇನ್ನೂರ ಮೂವತ್ತಕ್ಕೂ ಅಧಿಕ ದೇಶಗಳಲ್ಲಿ ಹನ್ನೆರಡು ಸಾವಿರ ಕ್ಲಬ್ಗಳು ಕೆಲಸ ಮಾಡ್ತಾ ಇದ್ದಾವೆ. ನಮ್ಮದು ಏನ್ ಪರಿಸರಕ್ಕೆ ಸಂಬಂಧಂಗೆ ಮತ್ತೆ ಆರೋಗ್ಯಕ್ಕೆ ಸಂಬಂಧಂತೆ ಮತ್ತೆ ಎಜುಕೇಶನ್ ಇದಕ್ಕೆ ಜಾಸ್ತಿ ಒತ್ತು ಕೊಡ್ತೀವಿ. ಸೊ ಕಳೆದ ಸಾಲ ನಾವು ಇದೇ ಒಂದು ಕ್ಯಾಂಪ್ನ ಡಿಸೆಂಬರ್ ಅಲ್ಲಿ ಮಾಡಿದ್ವಿ. ಐವ ಐವತ್ತೊಂಬತ್ತು ಜನ ಫಲಾನುಭವಿಗಳು ಇದೇ ತರ ಒಂದು ಅದಕ್ಕೆ ಕ್ಯಾಂಪ್ ಬಂದಿದ್ರು, ಅದು ತುಂಬಾ ಸಕ್ಸಸ್ ಆಗಿತ್ತು. ಅವತ್ತೇ ಹೇಳಿದ್ರು ಮೇಡಮ್ ಇನ್ನೊಂದು ಮಾಡೋಣ ಅಂತ. ಸೊ ಅದು ಇವತ್ತು ಕೂಡ ಬಂದಿದೆ, ನಮ್ಗೆ ತುಂಬಾ ಖುಷಿ ಆಯ್ತಾ ಇದೆ.
ಭಾರಿ ಖುಷಿ ಆಯ್ತು ನನಗೆ. ಇವ್ರ ಸೇವೆ, ಡಾಕ್ಟರ್ಗಳು ಮತ್ತು ಇವ್ರ ಸಿಬ್ಬಂದಿಗಳು ಅವ್ರು ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂದ್ರೆ ಭಾರಿ ಸೌಹಾರ್ದಯುತವಾಗಿ, ಕಿಂಚಿತ್ತು ಬೇಸರ ಇಲ್ಲದೆ ಅವ್ರನ್ನ ಪೇಷಂಟ್ಸ್ನ ನೋಡೋ ರೀತಿನೇ ಬೇರೆ ತರ. ನೀವು ಬೇರೆ ಕಡೆ ಹೋದ್ರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸುಡಿ ಸುಡಿ ಅಂತಾರೆ ಅಂತಾರೆ, ಯಾರು ಒಬ್ರು ಕಾಣಲಿಲ್ಲ. ಜೊತೆಗೆ ಇಲ್ಲೂ ಅಷ್ಟೇ ಸಿಬ್ಬಂದಿಗಳು ಸಹಾಯಕರು ಒಂದು ಸೇವೆ ತರ ಕೆಲಸ ಮಾಡೋದು. ಅವ್ರು ಓಡಾಡೋದು, ನಡ್ಕೊಂಡು ಹೋಗೋದು, ತರೋದು, ಅವನ್ನೆಲ್ಲ ಮಾಡೋದು ನೋಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರು ಅವರು. ಅಭಿನಂದನೆಗಳು ಅವ್ರಿಗೆ.
ಮಂಜುಳಾ ಮೇಡಮ್ ನಮಸ್ತೆ.
ನಮಸ್ತೆ.
ಇವತ್ತು ಗೌರ್ಮೆಂಟ್ ಮಾಗಡಿಯ ಗೌರ್ಮೆಂಟ್ ಆಸ್ಪತ್ರೆಯಿಂದ ದಂತಭಾಗ್ಯ ಯೋಜನೆಯಲ್ಲಿ ದಂತಪಂಕ್ತಿಗಳನ್ನು ನೀವು ಹಾಕ್ತಾ ಇದ್ದೀರಾ, ಕೃತಕ ದಂತಪಂಕ್ತಿಗಳನ್ನು, ಅದ್ರ ಬಗ್ಗೆ ಹೇಳಿ ಮೇಡಮ್.
ಆ, ಇದು ಸ್- ಕರ್ನಾಟಕ ಸರ್ಕಾರದಿಂದ ನಾವು ಮಾಡ್ತಾ, ಆರೋಗ್ಯ ಇಲಾಖೆಯಿಂದ ಮಾಡ್ತಾ ಇರೋ ಕಾರ್ಯಕ್ರಮ ಉಚಿತ ದಂತ ವಿತರಣಾ, ದಂತ ಪಂಕ್ತಿ ವಿತರಣಾ ಕಾರ್ಯಕ್ರಮ ಅಂತ ಹೇಳಿ ದಂತಭಾಗ್ಯ ಯೋಜನೆಯಲ್ಲಿ ಮಾಡ್ತಾ ಇರೋದು. ಇದು ನಾವು ಕಳೆದ ಮ, ಸುಮಾರು ಏಳೆಂಟು ವರ್ಷಗಳಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಾಗಡಿಯಲ್ಲಿ ಇದು ಎರಡನೇ ಕಾರ್ಯಕ್ರಮ ನಾವು ಮಾಡ್ತಾ ಇರೋದು. ಆ, ಈ ಸಲ ಕಾರ್ಯಕ್ರಮಕ್ಕೆ ನಮಗೆ ಆ, ಒಕ್ಕಲಿಗ ಸಂಘ ದಂತ ಮಹಾವಿದ್ಯಾಲಯದಿಂದ ಬಂದಿದ್ದಾರೆ. ಸೊ ಅವರ ಸಹಯೋಗದಲ್ಲಿ ಮತ್ತು ರೋಟರಿ ಮಾಗಡಿ ಸೆಂಟ್ರಲ್ ಅವರ ಸಹಯೋಗದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಉಚಿತವಾಗಿ ಐವತ್ತು ಜನರಿಗೆ ಇವತ್ತು ದಂತ ಪಂಕ್ತಿಯನ್ನು ನೀಡಲಾಗ್ತಾ ಇದೆ. ಆ, ಪ್ರತಿಯೊಬ್ಬರು ಕೂಡ ಅಂದ್ರೆ ಕ ಇಲ್ಲಿ ಏನೇನು ಅರ್ಹತೆಗಳು ಅಂತಂದ್ರೆ, ಪ್ರತಿಯೊಬ್ಬರಿಗೂ ಇಲ್ಲಿ ನಮಗೆ ಕಾರ್ಯಕ್ರಮದಲ್ಲಿ ಅವರು ಫಲಾನುಭವಿಗಳಿಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕು, ನಲವತ್ತೈದು ವರ್ಷ ಮೇಲ್ಪಟ್ಟಿರಬೇಕು ಹಾಗೂ ಪ್ರತಿಯೊಬ್ಬರಲ್ಲೂ ಕಂಪ್ಲೀಟ್ ಡೆಂಚರ್ಗೆ ನಾವು ಜಾಸ್ತಿ ಒತ್ತು ಕೊಟ್ಟು, ಆ, ಕೆಲವರಿಗೆ ಆ, ಭಾಗಶಃ ಅಂದ್ರೆ ಅರ್ಧಂಬರ್ಧ ಹಲ್ಲಿರುವವರಿಗೆ ಇರುವಂಥವರಿಗೆ ಆರ್ ಪಿ ಡಿ ಅಂತ ಹೇಳ್ತೀವಿ, ರಿಮೂವಬಲ್ ಪಾರ್ಷಿಯಲ್ ಡೆಂಚರ್. ಸೊ ಅದ ಅಂದ್ರೆ ನಾಲ್ಕಕ್ಕಿಂತ ಜಾಸ್ತಿ ಹಲ್ಲು ಇಲ್ಲದವರಿಗೆ ಅದಕ್ಕೆ ಅವರಿಗೂ ಕೂಡ ಮಾಡ್ತಾ ಇದ್ದೀವಿ. ಸೊ ಒಟ್ಟು ನಾವು ಆರು ಜನ ಅಂತವರಿಗೆ ಭಾಗಶಃ ಹಲ್ಲು ಇಲ್ಲದವರಿಗೆ ಕೊಡ್ತಾ ಇರೋದು. ಮತ್ತೆ ಉಳಿದವ್ರು ಎಲ್ರಿಗೂ ಕಂಪ್ಲೀಟ್ ಡೆಂಚರ್ ನಾವು ಇವತ್ತು ಕೊಡ್ತಾ ಇದ್ದೀವಿ ಕಾರ್ಯಕ್ರಮದಲ್ಲಿ.
ಒಟ್ಟು ಎಷ್ಟು ಜನ ಡಾಕ್ಟರ್ಸು ಇಲ್ಲಿ ಎಷ್ಟು ದಿನ ಕೆಲಸ ಮಾಡಿದರು?
ಒಟ್ಟು ಇಲ್ಲಿ ನಾವು ಗೌರ್ಮೆಂಟಿಂದ ನಾನು ಮತ್ತೆ ಡಾಕ್ಟರ್ ವಿಶ್ವನಾಥ್ ಅವರು ಇದ್ದೀವಿ. ಮತ್ತೆ ವಿ ಎಸ್ ಡಿ ಸಿಯಿಂದ ಅಂದರೆ ಒಕ್ಕಲಿಗ ಸಂಘ ದಂತ ಮಹಾವಿದ್ಯಾಲಯದಿಂದ ಒಟ್ಟು ಸ್ಟಾಫ್ ಮೊದಲನೇ ದಿನ ನಲವತ್ತು ಜನ ಅಷ್ಟು ಬಂದಿದ್ರು. ಮೊದಲನೇ ದಿನ ಅಳತೆಗಳನ್ನ ಮೂರು ಲೆವೆಲ್ದು ಅಳತೆನ ಒಂದೇ ದಿನ ಮಾಡಲಾಯಿತು. ಅದರ ನಂತರ ಟ್ರಯಲ್ ಡೆಂಚರ್ ಅಂತ ಮಾಡಿದ್ರು. ಟ್ರಯಲ್ ಡೆಂಚರ್ ದಿನ ಮೂವತ್ತು ಜನ ಸ್ಟಾಫ್ ಬಂದಿದ್ರು. ಇವತ್ತು ಕೂಡ ಮೂವತ್ತು ಜನ ಸ್ಟಾಫ್ ಬಂದಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡಿ ಈಗ ಆಲ್ಮೋಸ್ಟ್ ಎಲ್ರಿಗೂ ದಂತ ಪಂಕ್ತಿಯನ್ನು ವಿತರಿಸಲಾಗ್ತಾ ಇದೆ.
ಅವರ ನಮಸ್ತೆ.
ನಮಸ್ಕಾರ.
ಇವತ್ತು ಮಾಗಡಿನಲ್ಲಿ ನಡೀತಿರ್ತಕ್ಕಂಥ ದಂತಪಂಕ್ತಿ ಜೋಡಣೆಯಲ್ಲಿ ನಿಮ್ಮ ಕಾಲೇಜಿಂದ ಇವತ್ತು ದಂತಪಂಕ್ತಿಗಳನ್ನು ಹಾಕ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನಮ್ಮದು ಕೃತಕ ದಂತ ತಜ್ಞರು ಅಂತ ನಾವು ನಮ್ಮನ್ನು ರೆಕಗ್ನೈಸ್ ಮಾಡ್ತಾರೆ. ನಾವು ಅಲ್ಲಿ ಇಲ್ಲದವರಿಗೆ, ಆ ಮೇಲೆ ಕೆಳಗೆ ಪಂಕ್ತಿಯವರಿಗೆ, ನಾವು ಸೀನಿಯರ್ ಸಿಟಿಸನ್ಸ್ಗೆ ಮೈನ್ಲಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಆ, ಇದು ಐದರಿಂದ ಆರು ಸಿಟ್ಟಿಂಗ್ಸ್ ಬರಬೇಕಾಗುತ್ತೆ. ಇದು ಹೊರಗಡೆ ಏನಾದರೂ ಪ್ರೈವೇಟ್ ಕ್ಲಿನಿಕಲ್ಲಿ ಮಾಡಿಸ್ಕೊಂಡ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಆಗತಕ್ಕದ್ದು ಇವ್ರಿಗೆ. ಅಂಥದ್ರಲ್ಲಿ ನಾವು ಈ ದಂತಭಾಗ್ಯ ಯೋಜನೆಯಲ್ಲಿ ನಾವು ಕಂಪ್ಲೀಟ್ಲಿ ಫ್ರೀ ಸೆಟ್ ಮಾಡಿಕೊಡ್ತಾ ಇದ್ದೀವಿ. ಆ, ಎಲ್ಲರೂ ಕೂಡ ಇಲ್ಲಿ ಪೋಸ್ಟ್ ಗ್ರಾಜ್ಯುಯೇಟ್ಸೇ ಮಾಡಿ ನಮ್ಮ ಒಕ್ಕಲಿಗ ಸಂಘ ದಂತ ವಿದ್ಯಾಲಯ ಅಂದರೆ ಕಿಮ್ಸ್ಗೆ ಸೇರಿರ್ತಕ್ಕದ್ದು. ನಾವು ಎಲ್ಲರೂ ಇಲ್ಲಿ ಬಂದು, ನಾವು ಅಲ್ಲಿಂದ ಒಂದು ಅರವತ್ತೈದು ಕಿಲೋಮೀಟರ್ ಬಂದು ಇಲ್ಲಿ ಸರ್ವ್ ಮಾಡಿ, ನಾವು ಆಲ್ಮೋಸ್ಟ್ ಒಂದು ತ್ರೀ ಡೇಸಲ್ಲಿ ಅವರಿಗೆ ಫ್ರೀ ಡೆಂಚರ್ ಕ್ಯಾಂಪಲ್ಲಿ ಒಂದು ಐವತ್ತು ಡೆಂಚರನ್ನು ಸಕ್ಸಸಿವ್ಲಿ ಇವತ್ತು ಡೆಲಿವರ್ ಮಾಡಿದ್ದೀವಿ. ನಮ್ಮ ಗ್ರೂಪಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ಡಾಕ್ಟರ್ಸ್ ಎಲ್ಲ ಅಸೋಸಿಯೇಟ್ ಪ್ರೊಫೆಸರ್ ಪ್ರೊಫೆಸರ್ಸ್ ಆಗಿ, ಒಂದು ಹದಿನಾರು ಜನ ಪೋಸ್ಟ್ ಗ್ರಾಜ್ಯುಯೇಟ್ಸ್ ಆಗಿ, ಒಂದು ಮೂರು ಜನ ಟೆಕ್ನಿಷಿಯನ್ಸ್ ಸೇರಿ ನಾವು ಇಲ್ಲಿ ಸರ್ವಿಸ್ ಮಾಡಿ ಇದು ಮಾಡಿದ್ದೀವಿ. ಇದು ನಮ್ಮ ಸಂತೋಷ ಮತ್ತು ನಮ್ಮದು ಒಂದು ಎಫರ್ಟ್ಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲ ಕ್ರೆಡಿಟ್ ಗೋಸ್ ಟು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಬರೆಯ ಬರುವ ದಂತ ಮಹಾವಿದ್ಯಾಲಯ, ಅದು ಅಲ್ಲಿಂದ ಬಂದಿದ್ದೀವಿ. ಮತ್ತು ನಮ್ಮ ಪ್ರಿನ್ಸಿಪಲ್ಲು ಮತ್ತು ನಮ್ಮ ಎಚ್ ಒ ಡಿ ಮತ್ತು ನಮ್ಮ ಆಲ್ ಸ್ಟಾಫ್ಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ government medical college, sorry, government hospital ಮಾಗಡಿಯಿಂದನೂ ಕೂಡ ಸಪೋರ್ಟ್ ಆರ್ಗನೈಸ್ ಆಗಿರೋದ್ರಿಂದ ಅವ್ರಿಗೂ ಕೂಡ ನಾವು ಆ, ಕೃತಜ್ಞತೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಗೌರ್ಮೆಂಟ್ ಡೆಂಟಲ್ ಕಾಲೇಜಿಂದನೂ ಕೂಡ ನಮ್ಮ ಟೆಕ್ನಿಷಿಯನ್ಸ್ ಬಂದು ನಮಗೆ ಹೆಲ್ಪ್ ಮಾಡಿದ್ದಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.